ಹಾಯ್ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬರೀ ಒಂದು ಹೊಸ egg rice recipe share ಮಾಡ್ಕೊತೀನಿ ನಿಮ್ಮ ಜೊತೆಗೆ. ನೋಡ್ತಿರ್ಬೋದು ನೀವು ಏನು ಸಖತ್ತಾಗಿ ಬಂದೈತಿ ಅಂತೇಳಿ. ಮನೆಯಲ್ಲೇ ಮಾಡ್ಕೋಬೋದು ಈಸಿಯಾಗಿ, ಯಾವುದೇ ಟೇಸ್ಟಿಂಗ್ ಪೌಡ್ರ್ ಹಾಕೋದು ಬೇಡ, ಯಾವ ಮಸಾಲೆ ಜಾಸ್ತಿಗೆ ಮಸಾಲೆ ಯೂಸ್ ಮಾಡೋದು ಬೇಡ, ಏನಿಲ್ಲ. ಹೈಜೆನಿಕ್ಕಾಗಿ ಕ್ಲೀನಾಗಿ ಟೇಸ್ಟಿಯಾಗಿ ಮನ್ಯಾಗ ಮಾಡೋಣ್ರಿ. ಮನ್ಯಾಗಿರೋಂಥದ್ದು ಪ್ರ ಪದಾರ್ಥಗಳನ್ನೇ ಯೂಸ್ ಮಾಡಿಕೊಂಡು ಮಾಡೋದು ಹೆಂಗೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಬರೀ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಗ್ ರೈಸು ಏನದು ಫುಟ್ಪಾತ್ ಒಳಗೆಲ್ಲ ಮಾಡ್ತಾರಲ್ಲ, ಸೇಮ್ ಟು ಸೇಮ್ ಅದೇ ಆ ಥರನ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಫಸ್ಟಿಗೆ ಈ ಎಗ್ ರೈಸ್ ಮಾಡೋಕೆ ಏನೇನು ಬೇಕಂತೇಳಿ ಹೇಳ್ಬಿಡ್ತೀನಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ನಾನು ಒಂದೆರಡು ಉಳ್ಳಾಗಡ್ಡೆ ಸಣ್ಣಗೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಒಂದು ಒಂದು ಗರಿ ತೊಗೊಂಡೀನಿ ರೀ ಕರಿಬೇವು, ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿನಿ, ಒಂದು ಸಣ್ಣ ಟೊಮೆಟೊ, ಆಮೇಲೆ ಹಸಿಮೆಣ್ಸಿನ್ಕಾಯಿನ ತೊಗೊಂಡೀನಿ. ಹಂಗೆ ಒಂದು ಒಂದು ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಈಗ ನೋಡಿರಿ, ಒಂದು ಕುಟ್ಟಾಣಿ ತೊಗೊಂಡು ಅದ್ರೊಳಗೆ ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಹಾಕಿ ಇದನ್ನು ಸ್ವಲ್ಪ ಜಜ್ಬೇಕು ರೀ. ಇದ್ರೊಳಗೆ ಇದು ಶುಂಠಿ ಒಂದು ಹಾಕೋದೈತಿ, ಶುಂಠಿ ಒಂದು ಹಾಕೋರಿ. ನಾವೊಂದು ಇಲ್ಲಿ ಹಾಕಿ ಜಜ್ಜಿದಾಗ ಸ್ಕಿಪ್ ಮಾಡಿದ್ದೀನಿ ಅದನ್ನು, ಆ ಕ್ಲಿಪ್ ಇಲ್ಲ. ಶುಂಠಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇದಿಷ್ಟನ್ನು ಹಾಕಿ ಸಣ್ಣಗೆ ಜಜ್ಜಿಟ್ಕೋಬೇಕು ರೀ. ಈ ಥರ ಮಾಡಿ ಮನ್ ಏನದು ಆಗಿಂದಾಗ ಫ್ರೆಶ್ಶಾಗಿ ಮಸಾಲೆ ಮಾಡಿ ಮಾಡೋದ್ರಿಂದ ಭಾಳ ಚಲೋ ಇರ್ತೈತಿ ಎಗ್ ರೈಸ್ ಟೇಸ್ಟು. ಈಗ ಅದನ್ನ ಆ ಥರ ಕುಟ್ಟಿಟ್ಕೊಂಡಿಂದ ಈ ಕಡೆ ಒಂದು ಅಗಲ ಬಾಯಿ ಇರೋ ಬಾಣಲೆ ಇಟ್ಕೊಳಣ್ರಿ. ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಬಿಸಿ ಆದ ಕೂಡಲೇ ಈ ಫುಟ್ಪಾತ್ ಒಳಗೆಲ್ಲ ಮಾಡ್ತಾರಲ್ರಿ ಎಗ್ ರೈಸು, ಅಲ್ಲಿ ಸ್ವಲ್ಪ ಕಲರ್ ಮಿಕ್ಸ್ ಮಾಡಿರ್ತಾರೆ ರೈಸಿಗೆ. ನಾ ಇಲ್ಲಿ ಏನು ಯಾವ ಕಲರ್ ಏನು ಹಾಕಾಕತ್ತಿಲ್ಲ. ಜೊತೆಗೆ ಸ್ವಲ್ಪ ಟೇಸ್ಟಿಂಗ್ ಪೌಡ್ರನ್ನ ಹಾಕಿರ್ತಾರೆ. ಅದು ಬಿಟ್ಟರೆ ಈಗ ನಾವು ಮನೆ ಮಾಡ್ತಿರೋದು ಸೇಮ್ ಟು ಸೇಮ್ ಇದೇ ಥರ ಮಾಡ್ತಾರೆ ಅವರು ಕೂಡ. ಆದ್ರೆ ಅವು ಎರಡನ್ನ ಹಾಕ್ತಾರೆ, ಏನು ಟೇಸ್ಟಿಂಗ್ ಪೌಡ್ರು ಮತ್ತು ಕಲರ್ನ. ನಾವು ಅದೆರಡು ಸ್ಕಿಪ್ ಮಾಡಿ ಅದು ಹೆಲ್ತಿಗೆ ಒಳ್ಳೇದು ಹೆಲ್ತಿಗೆ ಒಳ್ಳೇದಲ್ಲ ಅಂತೇಳಿ ಅದೆರಡನ್ನು ಸ್ಕಿಪ್ ಮಾಡೀವಿ ರೀ. ಈಗ ನೋಡ್ತಿರ್ಬೋದು, ಎಣ್ಣೆ ಕಾದಾದಮೇಲೆ ಡೈರೆಕ್ಟು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಂಡು ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದ ಉಳ್ಳಾಗಡ್ಡಿನ ಹಾಕ್ಕೊಂಡೀನಿ ರೀ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಈಗ ಫ್ರೈ ಆಗ್ಬೇಕು ರೀ. ಕರೆಕ್ಟಾಗಿ ಫ್ರೈ ಆಗಬೇಕು. ಎಗ್ ರೈಸ್ ಒಳಗೆ ಮೇಯ್ನಾಗಿ ಉಳ್ಳಾಗಡ್ಡಿ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಕರಿಬೇವು ಮತ್ತು ಉಳ್ಳಾಗಡ್ಡಿನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ನಾವೇನು ಕುಟ್ಟಿಟ್ಕೊಂಡಿದ್ವಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಬೆಳ್ಳುಳ್ಳಿ, ಶುಂಠಿ ಅದೆಲ್ಲ, ಅದನ್ನು ಹಾಕ್ಕೋಬೇಕು. ಈಗ ಹಾಕ್ಕೊಂಡು ಅದು ಹಸಿದು ಹುರಿದಿರಲ್ಲ ಮೆಣ್ಸಿನ್ಕಾಯಿ ಅದೆಲ್ಲ ಹಸಿ ಇರುತ್ತೆ. ಹಾಗಾಗಿ ಈಗ ಎಣ್ಣೆ ಹಾಕಿದ ಕೂಡಲೇ ಅದನ್ನ ಸರಿಯಾಗಿ ಫ್ರೈ ಮಾಡಬೇಕು, ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಲಿ ಅಂತೇಳಿ. ಇಲ್ಲಾಂದ್ರೆ ಸ್ವಲ್ಪ ಅದು ಕಹಿ ಕಹಿ ಅನಿಸ್ಬಿಡ್ತೈತಿ ಹಸಿಮೆಣ್ಸಿನ್ಕಾಯಿ ಹುರಿದನ್ನು ಹಾಕಿರ್ತೀವಲ್ಲ. ಸ್ವಲ್ಪ ಫ್ರೈ ಮಾಡ್ಕೋರಿ ಅದನ್ನು. ಮಾಡಿಕೊಂಡು ಒಂದು ಅರ್ಧ ಟೊಮೆಟೊ ಹಣ್ಣು ತೊಗೊಂಡಿದ್ದೆ ನಾನು, ಅದನ್ನು ಹಾಕಿ ಫ್ರೈ ಮಾಡ್ಕೊಂಡಿನಿ. ಟೊಮೆಟೊ ಹಣ್ಣು ಹಾಕ್ತಾಯಿದ್ರೆ ನಡಿತೈತಿ, ಕೆಲವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು ಟೊಮೆಟೊ ಹಣ್ಣನ್ನು. ಈಗ ಎಲ್ಲದು ಬೇಗ ಸಾಫ್ಟ್ ಆಗೋಕೆ ಆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಎಗ್ ರೈಸ್ ಅಂದಮೇಲೆ ಸೈಡಿಗೆ ತಿನ್ನೋಕ್ಕೆ ಹಸಿಮೆಣ್ಸಿಕಾಯಿ ಫ್ರೈ ಮಾಡ್ಕೊಂಡು ತಿನ್ ಇರಬೇಕು. ಹಾಗಾಗಿ ಸಪ್ರೇಟ್ ಏನು ಫ್ರೈ ಮಾಡೋದು ಅಂತೇಳಿ ಇದ್ರೊಳಗೆ ಎರಡು ಮುಂದೆ ಸ್ವಲ್ಪ ಕಟ್ ಮಾಡಿ ಎರಡು ಮೆಣ್ಸಿನ್ಕಾಯಿನ ಹಾಕಿ ಎಣ್ಣೆ ಒಳಗೆ ಇದು ಮಸ್ ಮಾಡ್ತಿರೋ ಎಗ್ ರೈಸನ್ನು ಮಸಾಲೆ ಫ್ರೈ ಆಗುತ್ತೆ. ಜೊತೆಗೆ ಅವು ಎರಡು ಮೆಣ್ಸಿನ್ಕಾಯಿನೂ ಈ ಥರ ಫ್ರೈ ಮಾಡ್ಕೊಬೋದು. ಒಂದು ಫೋಕ್ ಹೆಲ್ಪಿಂದ ಅವು ಫ್ರೈ ಆದ ಕೂಡಲೇ ತೆಗೆದು ಬಿಡ್ರಿ ಅವನ್ನ. ಈಗ ನೋಡ್ತಿರ್ಬೋದು ಎಲ್ಲನೂ ಎಷ್ಟು ಚೇಂಜ್ ಆಗೈತೆ ಎಲ್ಲ ಮಸಾಲೆ ಫ್ರೈ ಆಗಿ. ಈಗ ಇದಕ್ಕೆ ಸ್ವಲ್ಪ ಕಸ್ತೂರಿ ಮೆಂತ್ಯ ಇರುತ್ತಲ್ರಿ, ಅದನ್ನು ಕೈಯಲ್ಲೇ ಸ್ವಲ್ಪ ಹಂಗೆ ಕ್ರಷ್ ಮಾಡಿ ಹಾಕೋರಿ. ಯಜಮಾನ್ರು ಮಾಡ್ತಿರೋದು ರೆಸಿಪಿ ಅವ್ರು ಡೈರೆಕ್ಟಾಗಿ ಹಾಕ್ಯಾರ, ಸ್ವಲ್ಪ ಪುಡಿ ಪುಡಿ ಮಾಡಿ ಹಾಕಿದ್ರೆ ಕೈಯಲ್ಲೇ ಇನ್ನೂ ಚಲೋ ಆಗುತ್ತೆ. ಅದು ಹಾಕಿಂದ ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡೀನಿ. ಫಸ್ಟಿಗೆ ನಾವು ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೀವಿ, ನೋಡ್ಕೊಂಡು ಖಾರ ಹಾಕ್ಕೊಳ್ರಿ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ, ಮತ್ತು ಜಾಸ್ತಿ ಖಾರ ಆಗ್ಬಿಡ್ತೈತಿ. ನಮ್ಮದು ಖಾರ ಪುಡಿ ಅಷ್ಟೊಂದು ಖಾರ ಇಲ್ಲ, ಒಂಚೂರು ಕಲರ್ ಡಿಫ್ರೆಂಟಾಗಿ ಬರಲಿ ಅಂತೇಳಿ ಹಾಕಿರೋದು ಅಷ್ಟೇ. ಇಷ್ಟಾದಮೇಲೆ ನೋಡ್ತಿರ್ಬೋದು ಎಲ್ಲ ಫ್ರೈ ಆಗೈತಿ. ಈಗ ಎಷ್ಟು ಮೊಟ್ಟೆದು ಮಾಡ್ತಿರಲ್ಲ ಅಷ್ಟು ಮೊಟ್ಟೆ ಒಡೆದಾಕೊಂಡು ನೀಟಾಗಿ ಅದನ್ನ ಮೊಟ್ಟೆನ ಹುರಿಬೇಕ್ರಿ ಮಸಾಲೆ ಜೊತೆಗೆ. ನಾವಿಲ್ಲಿ ಮೂರು ಮೊಟ್ಟೆದು ಮಾಡಾಕತ್ತೀವಿ, ನಾಲ್ಕು ಜನಕ್ಕೆ ಆರಾಮಾಗಿ ಆಗುತ್ತೆ. ಈ ಥರ ನೀಟಾಗಿ ಹಸಿ ಹಸಿ ಅಂತ ಒಂಚೂರು ಅನ್ನಿಸ್ಬಾರ್ದು ಅದು, ಆ ಥರ ಮಸಾಲೆ ಒಳಗೆ ಮೊಟ್ಟೆನ ಪೂರ್ತಿ ಈ ಥರ ಫ್ರೈ ಫ್ರೈ ಮಾಡ್ಕೊರಿ. ತಳ ಹಿಡಿಯೋಕೆ ಬಿಡಬೇಡ್ರಿ, ತಳ ಹಿಡಿಯಕತ್ತೈತೆ ಆಮೇಲೆ ಆಮೇಲೆ ಅದು ಸ್ವಲ್ಪ ಅತಿ ರೋಸ್ಟಾಗಿ ಮಾಡೋಕೆ ಹೋಗಬಾರ್ದು ಎಗ್ ಎಗ್ಗನ್ನ. ಅವಾಗ ಅದು ತಿನ್ನೋಕೆ ಸ್ವಲ್ಪ ರಫ್ ರಫ್ ಆಗಿ ಬರುತ್ತೆ, ಅವಾಗ ಅಷ್ಟು ಟೇಸ್ಟ್ ಅನ್ಸೋದಿಲ್ಲ. ಈಗ ತೋರಿಸ್ನಲ್ರಿ ವಿಡಿಯೋದಲ್ಲ, ಆ ಥರ ಆದ್ರೆ ಸಾಕು, ಅದು ಫ್ರೈ ಆಯಿತು. ಈಗ ಮೊದಲೇ ನಾನು ಮಧ್ಯಾಹ್ನ ಮಾಡಿಟ್ಟಿದ್ದು ರೈಸ್ ಅದು ರಾತ್ರಿಗೆ ಮಾಡ್ಕೊಳಕತ್ತಿದ್ವಿ, ಹಾಗಾಗಿ ಅದನ್ನ ಪೂರ್ತಿ ಉದುರುದ್ರಾಗಿ ಮಾಡಿಕೊಂಡು ಬಾಣಲಿಗೆ ಹಾಕ್ಕೊಂಡು ಬಿಸಿ ಬಿಸಿದು ಸಣ್ಣ ಉರಿ ಐತ್ರಿ, ಇನ್ನೂ ಗ್ಯಾಸ್ ಆಫ್ ಮಾಡಿಲ್ಲ. ಗ್ಯಾಸ್ ಆನ್ ಮಾಡ್ಕೊಂಡು ಅದನ್ನ ಫ್ರೈ ಮಾಡಿರೋ ಇದಕ್ಕೆ ರೈಸ್ನ ಮಿಕ್ಸ್ ಮಾಡಾಕತ್ತೀನಿ. ಎಗ್ ರೈಸ್ ಈಗ ನೋಡ್ತಿರ್ಬೋದು ರೆಡಿ ಆಯಿತು. ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊರಿ, ಮಸಾಲೆ ಕೆಳಗಡೆ ಇರ್ತೈತಿ, ಹುಷಾರಾಗಿ ಮಾಡ್ಕೊರಿ. ಹಾಗಾಗಿ ಇದು ಎಗ್ ರೈಸ್ ಮಾಡೋಕೆ ಆಲ್ಮೋಸ್ಟ್ ಈ ಥರ ಬುಟ್ಟಿ ಅಂತ ಸಹ ಪಾತ್ರೆನ ತೊಗೊಂಡಿರ್ತಾರೆ, ದಬರಿ ಅದಾದ್ರೆ ಸರಿ ಆಗೋದಿಲ್ಲ, ಸರಿಯಾಗಿ ಮಿಕ್ಸ್ ಆಗೋದಿಲ್ಲ ಅಂತೇಳಿ. ಸ್ನೇಹಿತರೆ, ನೀವು ಒಂದ್ಸರಿ ಇದನ್ನ ಈ ರೆಸಿಪಿ ಟ್ರೈ ಮಾಡಿ ನೋಡಿರಿ. ಯಾವುದೇ ಸಾಸ್ ಹಾಕಿಲ್ಲ, ಯಾವುದೇ ಟೇಸ್ಟಿಂಗ್ ಪೌಡ್ರ್ ಹಾಕಿಲ್ಲ, ಏನೂ ಹಾಕಿಲ್ಲ, ಕಲರ್ ಹಾಕಿಲ್ಲ, ಏನಿಲ್ಲ. ಈಸಿಯಾಗಿ ರುಚಿಯಾಗಿ ಮನೆಗನ ಮಾಡ್ಕೊಂಡು ತಿನ್ಬೋದು. ಮಕ್ಳು ಇಂಥವನ್ನ ಏನಾದರೂ ಇಷ್ಟಪಡ್ತಾರಂದ್ರೆ ಈ ಥರ ಮನ್ಯಾಗ ಮಾಡ್ಕೊಡೋದು ಭಾಳ ಚಲೋ. ನಮ್ಮ ಮನೇಲಿ ನಮ್ಮ ಮನ್ವಿತಿಗೆ ಸಿಕ್ಕಾಪಟ್ಟೆ ಇಷ್ಟ ಎಗ್ ರೈಸ್, ಹಾಗಾಗಿ ನಾವು ಮನೆಯಲ್ಲೇ ಜಾಸ್ತಿ ಮಾಡ್ತೀವಿ. ಸಖತ್ತಾಗಿರ್ತೈತಿ, ಯಜಮಾನ್ರು ಭಾರಿ ಮಾಡ್ತಾರೆ. ಹಾಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಲಾಸ್ಟಿಗೆ ತಿನ್ನೋಕೆಲ್ಲ ಅರೇಂಜ್ ಮಾಡಕತ್ತಾರ ನೋಡ್ರಿ. ಎಗ್ ರೈಸ್ ಹಾಕಿ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಉಳ್ಳಾಗಡ್ಡಿ, ಫ್ರೈ ಮಾಡಿರೋಂಥ ಮೆಣ್ಸಿನ್ಕಾಯಿ ಜೊತೆಗೆ ಒಂದು ಪೀಸ್ ನಿಂಬೆಹಣ್ಣು ಇಟ್ಕೊಂಡು ತಿಂತಾಯಿದ್ರೆ ಎಗ್ ರೈಸು ಸಖತ್ತಾಗಿ ಇರುತ್ತೆ ಟೇಸ್ಟ್ ಮಾತ್ರ. ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿರಿ, ನಿಮ್ಗೆ ಈ ರೆಸಿಪಿ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿರಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, thanks for watching. ನಮಸ್ಕಾರ.